ಇವತ್ತು ಬೆಳಗ್ಗೆ ನಮಗೆ Tumkuru ಟೌನ್ Police ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಬಂದಿದೆ. ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಕಂಪ್ಲೇನೆಂಟ್ ಬಂದು ಆ, ಬಂಡೆ ನಾಗ ಅಂತ ಒಬ್ಬ ಕಂಪ್ಲೇಂಟ್ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಫ್ ಐ ಆರ್ ವಿಶೇಷ ಏನಂದರೆ, ಯಾರೋ ಒಬ್ಬ ಮನೋಜ್ ಅಂಡ್ ಮತ್ತೆ ತ್ರೀ ಅಲ್ಲಿ ಅನ್ನೋನ್ ಬಂದು ಅವ್ರನ್ನ ಅಟ್ಯಾಕ್ ಮಾಡಿದರು ಡ್ಯಾಗರಿಂದ ಅಂತ ಹೇಳಿಬಿಟ್ಟು ಅವ್ರು ಬಂದಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ತ್ರೀ not ಸೆವೆನಲ್ಲಿ ಒಂದು ಎಫ್ ಐ ಆರ್ ಆಗಿದೆ. ಸೊ ಈ ಮನೋಜ್ ಅಲಿಯಾಸ್ Mandela, ಆಮೇಲೆ ಕ್ರಿಮಿನಲ್ ಹಿಸ್ಟ್ರಿ ಚೆಕ್ ಮಾಡಿದಾಗ ಅವರು ನಮ್ಮ Tumkuru ಟೌನಲ್ಲೇ ರೌಡಿ ಶೀಟರ್ ಆಗಿದ್ದಾನೆ ಸದ್ಯಕ್ಕೆ.
ಓಕೆ.
ಸೊ ಹಳೆ ಅವ್ರ ಮೇಲೆ ಕೆಲವು three nought two, three nought seven cases N D P S ಆ್ಯಕ್ಟಲ್ಲಿ, exercise ಆ್ಯಕ್ಟಲ್ಲಿ ಇದ್ದಾವೆ ಕೇಸಸ್. ಸೊ ಅವ್ರನ್ನು ಇನ್ಫಾರ್ಮೇಷನ್, ಲೋಕಲ್ ಇನ್ಫಾರ್ಮೇಷನ್ ತೊಗೊಂಡು ಅವ್ರನ್ನು ಅರೆಸ್ಟ್ ಮಾಡೋಕ್ಕೆ ಹೋದಾಗ ಲೊಕೇಶನ್ ಬಂದು ಆ, ಒಕ್ಕೋಡಿ ಹತ್ರ.
ಕೊಡಿ.
ಸೊ ಅವರು ಸಿಕ್ಕಿದ್ದಾರೆ. ಸೊ ನಮ್ಮ ಪೊಲೀಸರು ಅವ್ರನ್ನು ಸಿ ಏನು ಸರೆಂಡರ್ ಆಗೋಕ್ಕೆ ರಿಕ್ವೆಸ್ಟ್ ಮಾಡುವಾಗ ಸೊ ಅವರು ನಮ್ಮ ಪೊಲೀಸನ್ನ ಅಟ್ಯಾಕ್ ಮಾಡಿದ್ದಾರೆ. ಸೊ ಒಬ್ಬ ಹೆಡ್ ಕಾನ್ಸ್ಟೇಬಲ್ ನಯಾಜ್, ಆ, ಮೊಹಮ್ಮದ್ ನಯಾಜ್ ಅಂತ ಅವರು, ಇನ್ನೊಬ್ಬ ಎ ಎಸ್ ಐ. ಸೊ ನಯಾಜ್ಗೆ ಒಂದು four arm, left four arm ಮೇಲೆ ಡೀಪ್ ಕಟ್ ಆಗಿದೆ ಪ್ರಾಪರ್. ಸೊ ಆ ಇಂಜುರಿ ಆಗಿದಾಗ ಸೊ ನಮ್ಮವರು ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಅವರು ವಾರ್ನಿಂಗ್ ಫೈರ್ಸ್ ಮಾಡಿದರೆ, ಆದರೂ ಅವರು ಸರೆಂಡರ್ ಆಗಿಲ್ಲ. ಸೊ ಆಮೇಲೆ ಅವ್ರನ್ನ ಫೈರ್ ಮಾಡಿದಾಗ ಸೊ ಅವರು ರೈಟ್ ಲೆಗ್ಗಲ್ಲಿ ಇಂಜುರಿ ಆಗಿದೆ. ಸೊ ಇಮಿಡಿಯೇಟ್ಲಿ ನಮ್ಮ ಪೊಲೀಸರನ್ನು ಅವ್ರನ್ನ ಸ್ಪಾಟಿಂದ ಕರ್ಕೊಂಡು Police ಸ್ಟೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸೊ ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ. ಸೊ ಇನ್ವೆಸ್ಟ್ ಇದು ಕೇಸ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಆ್ಯಂಡ್ ಇವರಿಗೆ ಸದ್ಯಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ. ನೋಡಿ, ಏನು ಬೆಳಗ್ಗೆ ಆಗಿರೋ ಅಟ್ಯಾಕ್ ಕಾರಣ ಏನು ಅನ್ನೋದು ಚೆಕ್ ಮಾಡಿಸ್ತಾರೆ.
ಮನೋಜನ ರೌಡಿ ಮನೋಜ್
ಹ್ಞೂ ಮನೋಜ್ Tumkuru ಟೌನಲ್ಲಿ ರೌಡಿ ಶೀಟರ್.
ಅಲ್ಲಿ ಇತ್ತೀಚೆಗೆ ಕೆಲವೊಂದು ಮರ್ಡರ್ ಕೂಡ ಆಗಿತ್ತು ರೌಡಿ ಶೀಟರ್ ಇವನು
ಈ ನಿಮ್ಮ ಸಿಬ್ಬಂದಿ ಮೇಲೆ ಯಾವುದರಿಂದ ಹಲ್ಲೆ ಮಾಡಿದ್ರು ಸರ್?
ಹ್ಞೂ, ಅದೇ ಡ್ರ್ಯಾಗನ್
ಪೊಲಾರ್ದು. ಅದಕ್ಕೂ ಇದಕ್ಕೆ ಏನಾದ್ರು ಲಿಂಕ್ ಇದೆಯಾ ಅಂತ?
ಇದು ಚೆಕ್ ಮಾಡಿಸ್ತಾ ಇದ್ವಿ, ಯಾಕಂದರೆ ಈ ಇಬ್ಬರು ಹಳೆ ಈ ಮಾರುತಿ ಅಲಿಯಾಸ್ ಪೊಲಾರ್ಡ್ ಇಬ್ಬರು ಇದ್ದಾರೆ.
ಕೇಳು ಕೇಳು.
ಮರ್ಡರ್ ಆಗಿದೆ ಸೆಪ್ ಅಕ್ಟೋಬರಲ್ಲಿ. ಸೊ ಆ ಮರ್ಡರಲ್ಲಿ ಇಬ್ಬರು ಸ್ವಲ್ಪ ಸಂಬಂಧಿಕರು ಇದೆ, ಗ್ಯಾಂಗ್ ಆಪೋಸಿಟ್ ಗ್ಯಾಂಗ್ಸಲ್ಲಿ ಇದ್ದಾರೆ ಇಬ್ಬರು. ಪೊಲಾ ಈ ಮಾರುತಿ ಅಲಿಯಾಸ್, ಸಾರಿ,
ಮನೋಜ್ ಅಲ್ಲಿ.
ಮನೋಜ್.
Manoj alias Mandela and this Bande Naga. So ಈ ಆಪೋಸಿಟ್ ಕಡೆ ಇದ್ದಾರೆ. ಸೊ ಆ ಥರ ಏನಾದರೂ ಕಾರಣ ಇದೆಯಾ ಅನ್ನೋದು ನಾವು ಚೆಕ್ ಮಾಡಿಸ್ತೀವಿ.
ಓಕೆ.
ಏನ್ರಲ್ಲಿ ಅಟ್ಯಾಕ್ ಮಾಡಿದ್ದು ಸರ್ ಅವರು Police ಸಿಬ್ಬಂದಿ ಮೇಲೆ ಏನ್ರ?
ಏನಂದ್ರಲ್ಲಿ ಅಟ್ಯಾಕ್ ಮಾಡಿದ್ರು Police ಸಿಬ್ಬಂದಿ ಮೇಲೆ?
ಡ್ಯಾಗರಿಂದ ಅಟ್ಯಾಕ್ ಮಾಡಿಸಿ, ಶಾರ್ಪ್ ಆಬ್ಜೆಕ್ಟ್ ಅದು. ಸೊ ಅದರಿಂದ ಕಟ್ ಮಾಡಿಸ್ತಾರೆ.
ಕೈಗೂ ಮತ್ತೆ ಬೆನ್ನಿಗೆ ಗಾಯ ಆಗಿದೆ ಸಿಬ್ಬಂದಿ.
ನಮ್ಮ ಸಿಬ್ಬಂದಿಗೆ ಕೈಗೆ ಗಾಯ ಆಗಿದೆ, ಲೆಫ್ಟ್ ಹ್ಯಾಂಡ್ಗೆ ಒಬ್ಬರಿಗೆ ಗಾಯ ಆಗಿದೆ, ಆ, ಇನ್ನೊಬ್ಬ ಎ ಎಸ್ ಐಗೂ ಇದು ಇದಾಗಿದೆ, ಕರ್
ಒಟ್ಟು ಇಬ್ಬರಿಗಾಗಿದೆ ಸರ್.
ಸೊ ಇಬ್ಬರಿಗೆ ಗಾಯ ಆಗಿದೆ.
ಇಬ್ಬರಿಗೆ ಗಾಯ ಆಗಿದೆ. ಇದು ನಮ್ಮ Tumkuru ಟೌನ್ Tumkuru ಟೌನ್ ಟೀಮ್ ಮಾಡಿದ್ದಾರೆ. Tumkuru ನಮ್ಮ ಡಿ ಎಸ್ ಪಿ ಅವ್ರ ಲೀಡರ್ಶಿಪ್ನಲ್ಲಿ Tumkuru ಟೌನ್ Police ಇದು ವಾಚ್ ಮಾಡ್ತಾ ಇದ್ರು. ಸೊ ಮೊದಲಿಂದನೂ ಈ ಇನ್ಸಿಡೆಂಟ್ಸ್ ಆಗಿರೋದ್ರಿಂದ, ಬ್ಯಾಕ್ ಟು ಬ್ಯಾಕ್ ಒಂದೆರಡು ಮರ್ಡರ್ಸ್ ಆಗಿರೋದ್ರಿಂದ ನಮ್ಮವರೆಲ್ಲ ಇನ್ಫಾರ್ಮೇಷನ್ ಇಟ್ಕೊಂಡು ಈ ರೌಡಿ ಪೆರೇಡ್ಸ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಆ, ಆಗಿರೋದ್ರಿಂದ ನಮಗೆ ಸ್ಟ್ರಾಂಗ್ ಇನ್ಫಾರ್ಮೇಷನ್ ಇದೆ ಯಾರು ಎಲ್ಲಂತ ಇದ್ದಾರೆ ಅಂತ. ಆ ಇನ್ಫಾರ್ಮೇಷನ್ ಮೇಲೆ ಇವತ್ತು ಟೌನ್ ಟೀಮ್ ಹೋಗಿ ಅವ್ರನ್ನು ಸೆಕ್ಯೂರ್ ಮಾಡ್ಕೊಂಡು ಟ್ರೈ ಮಾಡಿದರೆ within twenty four hours. But ಅವರು ನಮ್ಮ ಮೇಲೆ, Police ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಅವ್ರಿಗೆ ಇವತ್ತು ಪ್ರಿವೆಂಟ್ ಅವ್ರ ಪ್ರೊಟೆಕ್ಷನ್ಗೋಸ್ಕರ ಒಂದು ಫೈರ್ ಮಾಡಿದ್ದಾರೆ.
Okay sir.